ಉತ್ತಮ ಗುಣಮಟ್ಟದ ನಾಟಕಗಳಿಂದ ಯಶಸ್ಸು ಸಾಧ್ಯ. ಹೌದು, ಕುಕನೂರು ಪಟ್ಟಣದ ಪೊಲೀಸ್ ಸ್ಟೇಷನ್ ರಸ್ತೆಯಲ್ಲಿ ಬಿಎಸ್ಆರ್ ನಾಟ್ಯ ಸಂಘ ಗುಬ್ಬಿ ಅವರು ಹಾಕಿರುವ ರಂಗಭೂಮಿ ವೇದಿಕೆಯಲ್ಲಿ ಪತ್ರಿಕಾಗೋಷ್ಠಿಯನ್ನ ರಂಗ ಕಲಾವಿದೆ ಸುಜಾತ ಜೇವರ್ಗಿ ಮಾತನಾಡುತ್ತಾ, ಇಂದಿನ ಸಾಮಾಜಿಕ ಜಾಲತಾಣ ಮತ್ತು ಮೊಬೈಲ್ ಟಿವಿ ಹಾವಳಿಗಳ ಮತ್ತೆ ರಂಗಭೂಮಿ ನಶಿಸುತ್ತಿದೆ ಎಂದು ಹಲವರು ದೂರುತ್ತಿದ್ದಾರೆ. ಅದು ಕಡಿಮೆ ಪ್ರಮಾಣದಲ್ಲಿ ಸತ್ಯವಾಗಿದ್ದು, ಉತ್ತಮವಾದ ಸಂದೇಶ ನೀಡುವ ನಾಟಕಗಳನ್ನ ಅರ್ಪಿಸಿದರೆ ಜನ ತಪ್ಪದೇ ನೋಡುತ್ತಾರೆ ಎಂಬ ನಂಬಿಕೆ ನನ್ನಲ್ಲಿ ಅಚಲವಾಗಿದ್ದು, ಅದುವೇ ಯಶಸ್ವಿ ನಾಟಕದ ಗುಟ್ಟು ಎಂದು ಘಂಟಾಘೋಷವಾಗಿ ಹೇಳುತ್ತೇನೆ ಎಂದರು. ತಂತ್ರಜ್ಞಾನಗಳು ಮುಂದುವರೆದಂತೆ ಹಿಂದಿನ ಕಾಲದಿಂದ ನಡೆದು ಬಂದ ಸಂಪ್ರದಾಯಗಳು, ಮನೋರಂಜನಾ ವೇದಿಕೆಗಳು ಈ ದಿನದಲ್ಲಿ ರಂಗ ಆಸಕ್ತರ ಸಂಖ್ಯೆ ದಿನೇ ದಿನೇ ಕ್ಷೀಣಿಸುತ್ತಾ ಹೋಗುತ್ತಿದೆ. ಆದರೆ ಉತ್ತಮವಾದ ಮನೋರಂಜನೆಯುಳ್ಳ ಹಾಗೂ ಮುಜುಗರವಿಲ್ಲದ ಕುಟುಂಬ ಸದಸ್ಯರೆಲ್ಲ ಕುಳಿತುಕೊಂಡು ನೋಡುವಂತಹ ನಾಟಕಗಳಿಗೆ ಇಂದೂ ಸಹ ಬೆಲೆ ಇದೆ ಎಂದು ರಂಗಭೂಮಿ ಕಲಾವಿದೆ ಸುಜಾತ ಜೇವರ್ಗಿ ತಿಳಿಸಿದರು. ನಾಟಕ ಪ್ರಿಯರು ಬಹುತೇಕವಾಗಿ ನಾಟಕಗಳಲ್ಲಿ ಹಾಸ್ಯವನ್ನ ನಿರೀಕ್ಷಿಸುತ್ತಾರೆ. ಅದರಲ್ಲೂ ಡಬಲ್ ಮೀನಿಂಗ್ ಅಪಾರ್ಥ ನೀಡುವ ನಾಟಕಗಳನ್ನ ಪ್ರದರ್ಶಿಸಿದರೆ ಕೇವಲ ಒಂದು ವರ್ಗದ ಪ್ರೇಕ್ಷಕರಿಗೆ ಮಾತ್ರ ಸೀಮಿತವಾಗುತ್ತದೆ. ಆದರೆ ರಾಜಹಾಸ್ಯದ ಜೊತೆಗೆ ಸಂದೇಶವನ್ನ ನೀಡಿದರೆ ಜನರ ಮನಸ್ಸು ಗಲಿಗಲಿಯಾಗದೆ ಅವರ ಮನಸ್ಸಿನ ಆರೋಗ್ಯದ ಮೇಲೆ ಉತ್ತಮ ಪರಿಣಾಮವನ್ನ ಸಹ ಬೀರುತ್ತದೆ. ಜನರಿಗೆ ನಾವೇನು ನೀಡುತ್ತಿದ್ದೇವೆ ಎನ್ನುವ ಬಗ್ಗೆ ಚಿಂತನೆ ಮಾಡಬೇಕಾಗಿದ್ದು ಅಗತ್ಯವಾಗಿದ್ದು, ಸಮಾಜದಲ್ಲಿ ಜರುಗುತ್ತಿರುವ ಪ್ರಚಲಿತ ವಿಷಯ ಸಮಸ್ಯೆಯನ್ನ ಮುಂದಿಟ್ಟುಕೊಂಡು ಜನರನ್ನ ಮುಟ್ಟಲು ಪ್ರಯತ್ನಿಸಿದರೆ ಯಶಸ್ವಿ ಸಾಧ್ಯ ಎಂದು ರಂಗಭೂಮಿ ಕಲಾವಿದ ಸಿದ್ದು ಬೀಳಗಿ ಹೇಳಿದರು. ವರದಿ ವಿನೋದ್ ಗಸ್ತೆ.
ಅನ್ನೋದ್ಕಿಂತ ಏನಪ್ಪಾ ಅಂತಂದ್ರ ಜನರ ನಾಡಿ ಮಿಡಿತ ಅನ್ನೋದೊಂದಿರುತ್ತೆ. ಜನಕ್ಕೆ ಏನಂತಂದ್ರ ಇವಾಗ ಹೆಂಗ್ ಆಗ್ಬಿಟ್ಟೈತಂದ್ರ ಸಿನಿಮಾಗಳು ಏನಂದ್ರ ಸೀರಿಯಲ್ ತರ ಹೋಗ್ಬಿಟ್ಟಾವ. ಅವ್ರಿಗೆ ಯಾವ್ದು ಕತೆಗಳು ಸಾಲ್ತಿಲ್ಲ. ಇನ್ನೊಂದ್ ಏನಂತಂದ್ರೆ ಎಲ್ರು ಮನೆ ಮನೆಯಲ್ಲೂ ಕಲಾವಿದರಾಗ್ಬೋದು, ಮನೆ ಮನೆಯಲ್ಲೂ ಸ್ಟೋರಿ ಬರಿಬೋದು, ಮನೆ ಮನೆಯಲ್ಲೂ ಏನ್ ಬೇಕಾದ್ರೂ ಮಾಡ್ಬೋದು, ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೋಗ್ತಾರಲ್ಲ, ಅವಾಗ ಇವೆಲ್ಲ ಹಿಂದ ಹೋಗಕ್ ಪ್ರಯತ್ನ ಆಗ್ಬಿಡ್ತಾವ. ಬಟ್ ನಮ್ದು ಶ್ರದ್ಧೆ, ಭಕ್ತಿ, ನಾವು ಕೆಲಸ ನಂಬ್ಕೊಂಡಿರೋದು ರಂಗಭೂಮಿ. ಸೊ ಇಲ್ಲಿ ನಾವು ಅದನ್ನ ತೋರಿಸಿದಾಗ ನಮ್ ಕೆಲಸಗಳು ಮುಂದ್ ಸಾಗಕ್ ಸಾಧ್ಯ.
ಇನ್ನೂ ಒಂದು ಯಶಸ್ವಿ ಕಾರಣ ಏನು ಅಂದ್ರೆ ಜೇವರ್ಗಿ ರಾಜ ಅವ್ರಿಗೆ ಕಲಾವಿದ ದೊಡ್ಡವರು ಸಣ್ಣವರು ಅನ್ನೋ ಇದಿಲ್ಲ. ಎಂಥ ದೊಡ್ಡ ಮಟ್ಟದಲ್ಲಿ ಕಲಾವಿದ ಇರಲಿ, ಸಣ್ಣ ಮಟ್ಟದಲ್ಲಿ ಕಲಾವಿದ ಇರಲಿ, ಅವನಿಗೇನು ರಂಗಭೂಮಿ ಗೊತ್ತಿಲ್ಲದೆ ಇರಲಿ, ಅವ್ರನ್ನ ಪಾರ್ಟ್ ಮಾಡಿ ಜಯಿಸ್ತಾರೆ. ಅಂತ ಶಕ್ತಿ ಜೇವರ್ಗಿ ರಾಜಣ್ಣ ಅವ್ರ ಹತ್ರ ಇದೆ.
ಎಲ್ಲರಿಗೂ ಸಮಾನ ಅವಕಾಶ.
ಹಾ,
ಹೌದೌದು, ಎಲ್ಲರಿಗೂ ಸಮಾನ ಅವಕಾಶ. ಯಾರು ಮೇಲೂ ಯಾರು ಕೀಳು ನಮ್ಮ ಕಂಪ್ನಿಲಿ ಅದು ಇಲ್ವೇ ಇಲ್ಲ. ಅವನು ಸ್ವಲ್ಪ ಹೆಚ್ಚಿಗೆ ಪಾರ್ಟ್ ಮಾಡ್ತಾನೆ, ಇವ್ನು ಕಡಿಮೆ ಪಾರ್ಟ್ ಮಾಡ್ತಾನೆ, ಆ ಭೇದ ಭಾವ ಇಲ್ಲ. ಅವ ಒಂದು ಸಣ್ಣ ಪೀಸ್ ಪಾರ್ಟ್ ಮಾಡಿದ್ರು ಅವನು ಅರ್ಥಬದ್ಧವಾಗಿ ಮಾಡಬೇಕು, ಆ ರೀತಿ ಮಾಡಿಸ್ತಾರೆ.
100ಕ್ಕೆ ಜಾಸ್ತಿ.
ಆಮೇಲೆ ರಾಯಣ್ಣ.
ರಾಯಣ್ಣ ಸುಳಿಬಾವಿ.
ಸುಳಿಬಾವಿ ರಾಯಣ್ಣ ಅವರ ಕಲಾವಿದರು.
ಆಮೇಲೆ ಈಗಿನ ಜನ ಸಿನಿಮಾ, ಸೀರಿಯಲ್ಲು ಎಲ್ಲ ಗ್ರಾಫಿಕ್ಸು, ಜಗ್ಗಿದ್ದೇ ಜಗ್ಗುದು, ಹೇಳೋದೇ ಹೇಳೋದು. ಆದ್ರೆ 2.5 ತಾಸು ರಂಗಭೂಮಿಯಲ್ಲಿ ಏನು ನೋಡ್ತಾರ, ಆ ಎಂಟರ್ಟೈನ್ಮೆಂಟ್ ಅವ್ರಿಗೆಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ.
ರಂಗಮಂದಿರದಾಗ ಅಸಲಿ ನಟನೆ.
ಹೌದು, ಸಹಜತೆ ಬಹಳ ರೀ. ಇಲ್ಲಿ ಹೊಡೆದಾಟ ಇರಲ್ಲ, ಬಡದಾಟ ಇರಲ್ಲ, 100 ಮಂದಿ ಕೊಡಲ್ಲ, 200 ಮಂದಿ ಕೊಡಲ್ಲ.
ಇಲ್ಲ, ನಮ್ಗೆ ಪ್ರತಿ ವರ್ಷನೂ ಏನಂತಂದ್ರೆ ನಮ್ಮ ತಂದೆಯವರು ಇಲ್ಲಿವರೆಗೂ ಇದು ಜಾತ್ರೆ ಸೀಸನ್ಗಳು ಅಂತ ಹೇಳ್ತಾರೆ. ಆಕ್ಚುಲಿ ಏನಂತಂದ್ರ ಈ ಇಡೀ ನಾಟಕ ಕಂಪ್ನಿಗಳಿಗೆ ಅನ್ನ ನೀಡುವಂತ ಸೀಸನ್. ಈಗ ರೈತರಿಗೆ ಹೆಂಗ ಒಂದ್ ಸೀಸನ್ ಇದಲ್ರಿ, ಹಂಗ ನಮಗ್ ಒಂದ್ ಸೀಸನ್ ಇದೆ. ಹಂಗಾಗಿ ನಾವು ಮೊದಲು ಪೂಜೆ ಮಾಡಿ ಮುಂದೆ ಹೆಜ್ಜೆ ಹಾಕೋದಂತಂದ್ರೆ ಅದು ಕುಕನೂರ್ ಜಾತ್ರೆಯಿಂದಾನೇ ಶುರು ಆಗುತ್ತೆ. ನಮಗ್ ಏನೇ ರಿಸಲ್ಟ್ ಸಿಗ್ಬೇಕು, ಏನೇ ಒಂದು ಕಲಾವಿದ್ರ ಹೊಟ್ಟೆ ತುಂಬಬೇಕು, ಏನೇ ಒಂದು ಕಲಾವಿದ್ರದ್ದು ಮುಖದಲ್ಲಿ ನಗು ಕಾಣ್ಬೇಕು ಅಂತಂದ್ರೆ ಅದು ಕುಕನೂರ್ ಊರಿಂದ ಜಾತ್ರೆಯಿಂದಾನೇ ಸ್ಟಾರ್ಟ್ ಆಗುತ್ತೆ. ಅಂಕಲ್ ಹೇಳ್ದಂಗೆ ದೇವರ ಆಶೀರ್ವಾದ ಪಡ್ಕೊಂಡೆ ನಾವ್ ಇಲ್ಲಿಂದ ಮುಂದೆ ಹೋಗ್ತೀವಿ. ಇಲ್ಲಿವರೆಗೂನು ಕೂಡ ಯಾವ ನಾಟಕನೂ ನಾವ್ ಇಲ್ಲಿವರೆಗೂ ಫೇಲ್ ಆಗಿಲ್ಲ. ನಮ್ ಇಲ್ಲಿ ನಾಟಕಗಳು ಅಷ್ಟೊಂದು ಪ್ರದರ್ಶನಗಳು ಓಡ್ಕೊಂಡ್ ಬಂದಾರ, ನೀವೆಲ್ಲ ನೋಡಿರ್ಬೋದು. ಈ ಸರ್ತಿನೂ ಒಂದು ಏನಂದ್ರ ವಿಭಿನ್ನವಾದಂತದ್ದು ಸ್ಟೋರಿ ಮತ್ತೆ ಕಾಮಿಡಿನೂ ವಿಭಿನ್ನವಾದಂತದ್ದು ಇಟ್ಕೊಂಡೇನೆ ನಾವು ಒಂದು ನಾಟಕನ ತಗೊಂಡ್ಬಂದೀವಿ. ಇನ್ನೇನಿಲ್ಲ, ನಮಗೊಂದ್ ನಂಬಿಕೆ ಐತಿ, ಜನ ಎಲ್ಲ ನಮ್ಮನ್ನ ಎತ್ತಿ ಹಿಡಿತಾರ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಮಾಡ್ತಾರ ಅನ್ನೋ ನಂಬಿಕೆ ನಮ್ಗೆ ಐತಿ, ಯಾವತ್ತೂ ಇರುತ್ತೆ ಕುಕನೂರ್ ಜನದ ಮೇಲೆ. ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ಅವ್ರ ರಿಸಲ್ಟ್ ಏನಂತೇಳಿ ನಾವು ನೋಡ್ಕೊಂಡು ಖುಷಿ ಪಡ್ಬೇಕು, ಜೊತೆಗೆ ಕೂಡ್ಕೊಂಡ್ ಮಾಡ್ಲಿಕ್ಕೆ.
ಇವರು 2024ಕ್ಕೆ ಚಾಲೂ ಮಾಡ್ತಾ ಇದ್ದೀವಿ. ಪ್ರತಿನಿತ್ಯ ಮತ್ತೆ ಎರಡು ಶೋ ಇರ್ತವೆ. ಅದು ಸಾಯಂಕಾಲ 6:15ಕ್ಕೆ ಮೊದಲನೇ ಶೋ, ರಾತ್ರಿ 9:30 ಗಂಟೆಗೆ ಎರಡನೇ ಶೋ. ಅಂದ್ರೆ ಮಹಾದೇವ ಬಸವರವ್ರು ಅಂತೇಳಿ ನಾವು ಹೋದ ವರ್ಷ ಇದೇ ರಂಗಭೂಮಿಯಾಗ ಆಡಿದ್ವಿ. ಇಲ್ಲಿ ಗಂಗೆ ಮನೆಯಾಗ ಗೌರಿ ಹೊಲದಾಗ ಅನ್ನೋ ನಾಟಕ ಆಡಿದ್ವಲ್ಲ, ಅದೇ ಕವಿಗಳೇ ಬರ್ದಾರೆ. ಆ ಸಲನೂ ಅಷ್ಟೇ ಕಾಮಿಡಿನ ದೇವರಿಗೆ ರಾಜಣ್ಣವ್ರು ಬರೆದಿದ್ರು, ಸ್ಟೋರಿನ ಮಹಾದೇವ ಬಸವರವ್ರು ಬರೆದ್ರು. ಈ ಸಲನೂ ಈ ನಾಟಕಕ್ಕೂ ಅಷ್ಟೇ ಕಾಮಿಡಿನ ದೇವರಿಗೆ ರಾಜಣ್ಣವರು ಬರ್ದಾರ, ಸ್ಟೋರಿ ಮಹಾದೇವ ಬಸವರವ್ರು ಬರ್ದಾರೆ. ಮತ್ತೆ ಈ ನಾಟಕಕ್ಕೆ ಪೂರ್ತಿ ನಿರ್ದೇಶನ ದೇವರಿಗೆ ರಾಜಣ್ಣವ್ರದ್ದೇ. ಕುಕ್ನೂರು ಜನ ನಮಗೆ ಕೈ ಬಿಡಂಗಿಲ್ಲ ಅನ್ನೋ ಒಂದು ಭರವಸೆ ಮೇಲೆ ಇವತ್ತೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಸಿದ್ದು ಬೀಳಿಗೆ ಅವರಂದ್ರೆ ಒಳ್ಳೆ ಹಾಸ್ಯ ಕಲಾವಿದರು, ಇವರೊಂದೆರಡು ಮಾತು ಹೇಳ್ತಾರೆ.
ಒಂದು ಒಳ್ಳೆ ಮೆಸೇಜ್ ಇರುವಂತ ನಾಟಕ. ಇದನ್ನೆಲ್ಲ ತಾವು ನೋಡಿದಾಗ ಬಹಳ ಅಪ್ರಿಷಿಯೇಟ್ ಮಾಡ್ತೀರಿ. ಇಂಥ ಮೆಸೇಜ್ ಬರೋದು ಬಹಳ ವಿರಳ. ವಿಶೇಷವಾಗಿ ಹೆಣ್ಣು ಮಕ್ಕಳು ನೋಡುವಂತಹ ನಾಟಕ ಇದು. ಯಾವುದೇ ಅಶ್ಲೀಲ ಇಲ್ಲ, ಯಾವುದೇ ಡಬಲ್ ಮೀನಿಂಗ್ ಮಾತಿಲ್ಲ. ಬಹಳ ವಿಶೇಷವಾಗಿ ಹೆಣ್ಮಕ್ಳು ಯಾವುದೇ ಮುಜುಗರ ಇಲ್ಲದೆ ಮನಸಾಪೂರ್ವಕವಾಗಿ ನಕ್ ಹೋಗುವಂತ ನಾಟಕ ಇದು. ಮೇಲಾಗಿ ಒಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನ ಸೂಚಿಸುವಂತಹ ನಾಟಕ ಇದು.
ಈ ನಾಟಕ ಇಷ್ಟು ರೋಮಾಂಚನ ಆಗುತ್ತೆ ಅಂದ್ರೆ ಅದನ್ನ ಹೇಳೋದಕ್ಕೆ ಪದಗಳೇ ಇಲ್ಲ.
ಅಶ್ಲೀಲ ಸಂಭಾಷಣೆ ಆಗಲಿ.
ಯಾವುದೇ ಇಲ್ಲ. ಒಂದು ಎರಡನೇದು ಅಂದ್ರೆ ಬಹಳ ವಿಶೇಷವಾದಂಥ ನಾಟಕ. ನಾವು ಇಷ್ಟೆಲ್ಲ ನಾಟಕಗಳನ್ನು ಮಾಡಿದ್ದೀವಿ, ಆದ್ರೆ ಈ ನಾಟಕ ಒಂದು ವಿಶೇಷತೆ ಇದೆ, ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ, ಜನರಲ್ಲಿಯೂ ಕೂಡ ಎಷ್ಟೋ ಬದಲಾವಣೆಗಳನ್ನ ತರುತ್ತೆ ಅನ್ನೋ ನಂಬಿಕೆ ನನಗಿದೆ. ಅದಕ್ಕಾಗಿ ಕುಕ್ನೂರಲ್ಲಿ ಪ್ರತಿ ವರ್ಷ ಈ ಕಂಪ್ನಿ ಬರ್ತಾ ಇರುತ್ತೆ. ನಾವು ಕೇಳ್ಕೊಳ್ಳೋದಿಷ್ಟೇ, ಪ್ರಚಾರ ಪ್ರಚಾರ ಅನ್ನೋದಕ್ಕಿಂತ ನಾಟಕ ನೋಡಿ, ನಾಟಕ ನೋಡಿಕೊಂಡು ನಾವು ಪ್ರಚಾರ ಮಾಡಿ ಅಂತ ಹೇಳ್ಬೇಕಾಗಿಲ್ಲ. ನಾಟಕ ಚೆನ್ನಾಗಿದ್ರೆ ಆಟೋಮೆಟಿಕ್ ಆಗಿ ಪ್ರಚಾರ ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ಆ ರೀತಿ ನಾಟಕನೂ ಇದೆ. ಲೋಪದೋಷಗಳಿಲ್ಲ, ಅಶ್ಲೀಲತೆ, ಡಬಲ್ ಮೀನಿಂಗ್ ಇದೆ, ಯಾವೂ ಇಲ್ಲ. ಹಾಸ್ಯನೂ ಕೂಡ ಹಾಗೆ ಇದೆ.
2 ಗಂಟೆ 45 ನಿಮಿಷ. ಮಾರುತಿ ಶೆಟ್ಟಿ, ರಾಘು ಮುಧೋಳ್.